ಮಡಿಕೇರಿಯಲ್ಲೂ ಮಳೆಯ ಅಬ್ಬರ ಆರ್ಭಟ ವೇಗ ಪಡೆದುಕೊಳ್ಳುತ್ತಿದೆ. ಪರಿಣಾಮವಾಗಿ ಅಲ್ಲಲ್ಲಿ ಸಣ್ಣ ಪುಟ್ಟ ಹಾನಿಗಳು ಸಂಭವಿಸಿವೆ. ಮಂಗಳದೇವಿ ನಗರದ ಆಯಕಟ್ಟಿನ ಪ್ರದೇಶದಲ್ಲಿ ನೆಲೆಸಿರುವ ಖಲೀಲ್ ಎಂಬವರ ಮನೆಯ ಹಿಂಭಾಗ ಭಾರೀ ಪ್ರಮಾಣದಲ್ಲಿ ಭೂಕುಸಿತವಾಗಿದ್ದು ಅಪಾಯಕಾರಿ ಪರಿಸ್ಥಿತಿ ತಲೆದೋರಿದೆ. ವಿಪರ್ಯಾಸವೆಂದರೆ ಮನೆಯೇ ಅಪಾಯಕಾರಿ ಪ್ರದೇಶದಲ್ಲಿದೆ. ನೂರಾರು ಮೆಟ್ಟಿಲುಗಳನ್ನು ಇಳಿದು ಮತ್ತೆ ಹತ್ತಿದರೆ ದಿಬ್ಬದ ಮೇಲೆ ಸಿಗುವುದೇ ಖಲೀಲ್ ಅವರ ಮನೆ. ಯಾವುದೇ ವಾಹನ ಸಂಪರ್ಕವಿರದ ಆಯಕಟ್ಟಿನ ಪ್ರದೇಶದಲ್ಲಿ ಈ ಕುಟುಂಬ ನೆಲೆ ನಿಂತಿದೆ. ಮನೆ ಸಿಕ್ಕರೆ ಈ ಕ್ಷಣಕ್ಕೆ ಹೊರಟು ಹೋಗುತ್ತೇವೆ ಎಂದು ಪರಿಸ್ಥಿತಿಯ ಭೀಕರತೆಯನ್ನು ಖಲೀಲ್ ಪತ್ನಿ ಚಿತ್ತಾರದೊಂದಿಗೆ ತೋಡಿಕೊಂಡರು. ಪತಿ, ಪತ್ನಿ, ಮಕ್ಕಳು ಈ ಅಪಾಯಕಾರಿ ಮನೆಯಲ್ಲಿ ಮಳೆಯ ರೌದ್ರತೆಯೊಂದಿಗೆ ಬದುಕು ಸಾಗಿಸುತ್ತಿದ್ದಾರೆ.
ಭಾರಿ ಕಷ್ಟ ಸರ್, ಭಾರಿ ಕಷ್ಟ. ಅಂದರೆ ವರ್ಷ ವರ್ಷ ಹೀಗೇನೆ ಹೆದರ್ಕೊಂಡೇ 4 ತಿಂಗಳು ಕಾಲ ಕಳಿಬೇಕು. ಮತ್ತೆ ಎಲ್ಲ ಬಿರುಕು ಬಿಟ್ಟಿದ್ದನ್ನೆಲ್ಲ ಸಿಮೆಂಟ್ ಹಾಕಿ ಜಜ್ಜಿ ರೆಡಿ ಮಾಡ್ಕೊಳ್ಳೋದು. ಹಾಗಾಗಿ ಎಲ್ಲಾದರೂ ಒಂದು ಮನೆ ಕೊಟ್ಟು ಬಿಟ್ಟರೆ ನೀವು, ನಾವು ಹೋಗ್ಬಿಡ್ತೀವಿ ಸರ್. ಸುಮಾರು 2018ಕ್ಕೆ ಗಂಜಿ ಕೇಂದ್ರಕ್ಕೆ ಹೋಗಿದ್ದು. ಆಗನೇ ಲಿಸ್ಟಲ್ಲಿ ಇದೆ ನಮ್ಮ ಹೆಸರೆಲ್ಲ, ಅದೇ ಸಿಗ್ತಾ ಇಲ್ಲ ನಮಗೆ. ಏನಾದರೂ ಮಾಡಿ ಒಂದು ಮನೆ. ನಾವು, ನಾನು, ಗಂಡ, ಹೆಂಡತಿ, ಮಕ್ಕಳು, ಮಗಳು, ಮಗಳದು ಮಗು, ಮಗಂದು ಮಗು, ಹಾಗೆ ಒಟ್ರಾಸಿ ಒಂಬತ್ತು ಜನ ಇದ್ದೇವೆ ಸರ್. ನಿನ್ನೆ ಒಂದು 7 ಗಂಟೆ ಆಗುವಾಗ ಅಷ್ಟು ಮಣ್ಣು ಕಲ್ಲೆಲ್ಲ ಬಿದ್ದು ಬಿಡ್ತು ಸರ್. ಪೈಪೆಲ್ಲ ಒಡೆದೋಯ್ತು, ಅರ್ಧ ಶೀಟ್ ಹೋಯ್ತು. ಬೇಸಿಗೆಯಲ್ಲೂ ಅಂತ ಏನು ಇದಿಲ್ಲ ಸರ್ ನಮಗೆ. ಅಂದರೆ ನಾವು ಒಂದೇ ಮನೆ ಬಂದು ಕಟ್ಟಿದ್ದು ಭಾರಿ ಕಷ್ಟದಲ್ಲಿ, ಎಲ್ಲರದು ಇದರಲ್ಲಿ ಅಂಥದ್ದು ದುಶ್ಮನ ಅಂತಾರಲ್ಲ, ಹಂಗೆ ಕಟ್ಕೊಂಡಿದ್ದು. ನೋಡಿ, ಪೈಪು ಸಮೇತ ಕೆಳಗೆ ಹಾಕ್ಲಿಕ್ಕೆ ಬಿಡೋದಿಲ್ಲ ನಮಗೆ. ಆಗ ಸಹ ಸುಮಾರು ಗಲಾಟೆ, ಮತ್ತೆ ಯಾರ್ದು ಗಲಾಟೆ ಬೇಡ ಅಂತ ಹೇಳ್ಬಿಟ್ಟು ಈಚೆಂದ ಒಂದು ರೌಂಡ್ ಸುತ್ತಿಸ್ಕೊಂಡು ಆಚೆ ಬಿಡ್ತಿದ್ದೀವಿ ನೋಡಿ ಸರ್ ನಾವು. ಹಾಗೆಲ್ಲ ಪರಿಸ್ಥಿತಿ. ಅದಕ್ಕಾಗಿ ಎಲ್ಲ ಹೆಂಗಾದರೂ ಮಾಡಿ ಒಂದು ಮನೆ ಕೊಟ್ಟುಬಿಡಿ ಸರ್ ನಮಗೆ.
ಇತ್ತ ತ್ಯಾಗರಾಜನಗರದ ಕಾಲೋನಿಯಲ್ಲಿ ಉಮೇಶ್ ಎಂಬವರಿಗೆ ಸೇರಿದ ಮನೆಯ ಹಿಂಬದಿ ಕಾಂಪೌ0ಡ್ ಸಂಪೂರ್ಣ ನೆಲಕಚ್ಚಿದೆ. ಸಮೀಪದಲ್ಲಿರುವ ನಿವೇಶನದ ಮಾಲೀಕರು ಈ ಜಾಗದಲ್ಲಿ ಕಾಮಗಾರಿ ಆರಂಭಿಸಿದ್ದರಿಂದ ಉಮೇಶ್ ಅವರ ತಡೆಗೋಡೆ ರಾತ್ರಿ 1 ಗಂಟೆ ಸುಮಾರಿಗೆ ಭಾರೀ ಶಬ್ದದೊಂದಿಗೆ ಕುಸಿದು ಬಿಟ್ಟಿದೆ. ನಗರಸಭಾ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ತಮಗೆ ಸುಮಾರು 7 ಲಕ್ಷ ನಷ್ಟವಾಗಿದೆ ಎಂದು ಉಮೇಶ್ ಹೇಳಿಕೊಂಡಿದ್ದಾರೆ.
ಸುಮಾರು ರಾತ್ರಿ 1 ಗಂಟೆ 10 ನಿಮಿಷಕ್ಕೆ ಇದಾಗಿದೆ. ತಡೆಗೋಡೆ ಫಸ್ಟ್ ಸೌಂಡ್ ಬಂತು. ಸೌಂಡ್ ಬಂದು ಹೊರಗಡೆ ಬಂದು ನೋಡುವಾಗ ತಡೆಗೋಡೆ, ನಾನು ಕಟ್ಟಿದ ತಡೆಗೋಡೆನೂ ಬಿದ್ದಿದೆ. ಈ ಕೆಳಗಡೆ ಸೈಟ್ ಅವ್ರು ಕಟ್ಟಿದ್ದು ಎರಡೂ ಬಿದ್ದೋಗಿದೆ. ಜೊತೆಗೆ ನನ್ನ ಅಕ್ಕಪಕ್ಕದ ಎರಡು ಮನೆಯದು ಸಹ ಒಟ್ಟಿಗೆ ಡೆಮಾಲಿಷ್ ಆಗಿದೆ.
ಏನು, ಯಾಕೆ ಕಾರಣ ಅಂತ ಆಯ್ತಾ, ಗೊತ್ತಾಯ್ತಾ?
ಕಾರಣ ಅಂತ ಹೇಳಿದ್ರೆ, ಈ ಕೆಳಗೆದು ಸೈಟ್ ಫಸ್ಟ್ ಲೆವೆಲ್ ಇತ್ತು. ಮತ್ತು ಇವರು ಸೈಟ್ ಮಾಡೋಕ್ಕೆ ಇದನ್ನ ಲೆವೆಲ್ ಮಾಡುವಾಗ ನಾ ತಡೆಗೋಡೆಯಿಂದ ಕೆಳಗೆ ಸ್ವಲ್ಪ ಡೀಪಾಗಿ ಹೋಗಿದ್ದರಿಂದ ನೀರು ಬಂದು ಇದಾಯಿತು. ನಗರಸಭೆಯವರು ಬಂದಿದ್ದರು, ಬಂದು ಕಮಿಷನರ್ ಎಲ್ಲ ಬಂದಿದ್ದರು. ಬಂದು ಮಾತಾಡಿ ಇದಕ್ಕೆ ಅಪ್ಲಿಕೇಶನ್ ಇದೆಲ್ಲ ಕೊಡಲಿಕ್ಕೆ ಹೇಳಿದ್ದಾರೆ.
ಎಷ್ಟು ಲಾಸ್ಟ್ ಆಗಿರೋದು ನಿಮಗೆ?
ನನಗೆ ನಾನು ಸುಮಾರು 5 ಲಕ್ಷದಷ್ಟು ನಾನು ತಡೆಗೋಡೆಗೆ ಖರ್ಚು ಮಾಡಿದ್ದೇನೆ. ಮತ್ತು ಕೆಳಗಡೆ ಒಂದು 3 ಲಕ್ಷದಷ್ಟು ಖರ್ಚಾಗಿದೆ. ಟೋಟಲ್ 8 ಲಕ್ಷ ರೂಪಾಯಿ ಅಷ್ಟು ತಡೆಗೋಡೆಗೆ ಆಗಿದೆ.
ಮಡಿಕೇರಿಯ ಮೈತ್ರಿ ಜಂಕ್ಷನ್ನಲ್ಲಿ ಬುಧವಾರ ಬಾಯಿ ತೆರೆದು ನಿಂತಿದ್ದ ರಸ್ತೆಗೆ ಕೌನ್ಸಿಲರ್ ಅರುಣ್ ಶೆಟ್ಟಿ ಮುಕ್ತಿ ಕರುಣಿಸಿದ್ದಾರೆ. ಜನದಟ್ಟಣೆ ಇರುವ ಹಾಗೂ ಅತಿ ಹೆಚ್ಚು ವಾಹನ ಸಂಚಾರವಿರುವ ಮೈತ್ರಿ ಸಮುದಾಯ ಭವನದ ಮುಂದಿನ ವೃತ್ತದಲ್ಲಿ ಹಠಾತ್ ಗುಂಡಿ ಕಾಣಿಸಿಕೊಂಡಿತ್ತು. ಈ ಬಗ್ಗೆ ಚಿತ್ತಾರದಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಅರುಣ್ ಶೆಟ್ಟಿ ಮತ್ತಿತರರು ಸೇರಿ ಗುಂಡಿಯನ್ನು ಮುಚ್ಚಿದ್ದಾರೆ. ಇದು ವರ್ಷದ ಹಿಂದೆ ತೋಡಲಾಗಿರುವ ಒಳಚರಂಡಿ ಕಾಮಗಾರಿಯ ಪಳೆಯುಳಿಕೆ ಎಂಬ ಸಂಶಯ ಜನರನ್ನು ಕಾಡುತ್ತಿದೆ.
ನಿನ್ನೆ ದಿನ ಮಧ್ಯಾಹ್ನ ಈ IT ಜಂಕ್ಷನ್ನ ಮಧ್ಯಭಾಗದಲ್ಲಿ ಒಂದು ಗುಂಡಿ ಆಗಿಬಿಟ್ಟಿತ್ತು. ಮಳೆ ಇದರಲ್ಲಿ ಭಾಳಷ್ಟು ಗಂಭೀರವಾಗಿತ್ತು. ವಾಹನಗಳು ಎಲ್ಲ ಅದರಲ್ಲಿ ಬಿದ್ದು, ಇಲ್ಲಿಯ ಸಾರ್ವಜನಿಕರು ಎಲ್ಲ ಸೇರಿ ಅದನ್ನ ಎತ್ತುವಂಥ ಕೆಲಸ ಮತ್ತು ಇಲ್ಲಿಯ ಶಾಲಾ ಕಾಲೇಜು ಮತ್ತು ಇಲ್ಲಿಯ DAR ಹೋಗುವಂಥ ಎಲ್ಲರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿತ್ತು. ತಕ್ಷಣ ನಾವು ಏನು ಚಿತ್ತಾರದ ಸುದ್ದಿ ಪ್ರಕಟ ಆಗಿದೆ, ಅದಕ್ಕಿಂತ ಮುಂಚೆ ನನ್ನ ಗಮನಕ್ಕೆ ಸಾರ್ವಜನಿಕರು ತಂದರು ಮತ್ತು ನಾನು ತಕ್ಷಣ ಸಂಬಂಧಪಟ್ಟ ಇಂಜಿನಿಯರ್ ಅವರಿಗೆ ಮತ್ತು ಕಮಿಷನರ್ಗೆ ಫೋನ್ ಮಾಡಿ ಅದನ್ನ ನಿನ್ನೆ ಮಧ್ಯಾಹ್ನ ಆಗಿದೆ. ನಿನ್ನೆ ಸಾಯಂಕಾಲ ನಾವು ಅದನ್ನ ಸಂಪೂರ್ಣವಾಗಿ ಅಲ್ಲಿಗೆ ಕಲ್ಲುಗಳು ಮತ್ತು ಬಾರ್ಡರ್ಸ್ ಹಾಕಿ ಅದನ್ನ ಮುಚ್ಚುವುದರ ಮೂಲಕ JCB ತಗೊಬಂದು ಅದನ್ನ ನಾವು ನಿನ್ನೆ ರಾತ್ರಿ 9 ಗಂಟೆ ಒಳಗೆ ಅದನ್ನ ಕ್ಲಿಯರ್ ಮಾಡಿದ್ದೀವಿ. ಯಾಕೆಂದರೆ ಸಾರ್ವಜನಿಕರಿಗೆ ಭಾಳಷ್ಟು ತೊಂದರೆ ಆಗುವ ರೀತಿಯಲ್ಲಿ ಇತ್ತು, ಆಘಾತಕಾರಿ ಆಗುವಂಥ ಒಂದು ಬೆಳವಣಿಗೆ ಇತ್ತು. ಅದನ್ನೆಲ್ಲ ನಾವು ಸಂಬಂಧ ನಗರಸಭೆಯ ವತಿಯಿಂದ ನಾವು ಮಾಡಿದ್ದೀವಿ. ಹಾಗೆ ನಾನು ಇದನ್ನು ಒಂದು ನಮಗೆ ಪ್ರಕಟಿಸಿದಂಥ ಮತ್ತು ನಮಗೆ ನಮ್ಮ ಗಮನಕ್ಕೆ ತಂದಂಥ ಸಾರ್ವಜನಿಕರು ಮತ್ತು ಚಿತ್ತಾರ ವಾಹಿನಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ, ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಗರಸಭೆ ಎಲ್ಲ ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಆಗಿರ್ಬೋದು, ಕಾರ್ಮಿಕರಿಗೆ ನನ್ನ ಧನ್ಯವಾದಗಳು.
IT ಹಿಂಭಾಗದ ಜಂಕ್ಷನ್ ಒಂದರಲ್ಲಿ ಸಿಮೆಂಟಿನ ಕಾಲು ದಾರಿಯೊಂದು ಹಠಾತ್ ಕುಸಿದು ಬಿದ್ದಿದೆ. ಸಮೀಪದಲ್ಲೇ ಇರುವ ಹಳೆಯ ಬಾವಿಯು ಅಪಾಯದ ಪರಿಸ್ಥಿತಿಯಲ್ಲಿದೆ. ಸ್ಥಳೀಯ ನಿವಾಸಿಗಳು ಮುಖ್ಯ ರಸ್ತೆ ಸಂಪರ್ಕಿಸಬೇಕಾದರೆ ಇದೇ ಕಾಲುದಾರಿ ಆಸರೆಯಾಗಿರುವುದರಿಂದ ಕೂಡಲೇ ನಗರಸಭೆ ಇತ್ತ ಚಿತ್ತ ಹರಿಸಬೇಕೆಂದು ಜನರು ಒತ್ತಾಯಿಸಿದ್ದಾರೆ.
ಇದು ಸಾರ್ವಜನಿಕರ ರಸ್ತೆ ಈ ಕಡೆ ಬರೋದು. ಇದು ಮಳೆಗೆ ಫುಲ್ ಬಿದ್ದೋಗಿದೆ. ಅದರಿಂದ ಇದನ್ನು ಸ್ವಲ್ಪ ಸರಿ ಮಾಡಬೇಕು. ನಾವು ನಮ್ಮ ಅರುಣ್ ಶೆಟ್ಟಿ ಅವರಿಗೆ ಹೇಳಿದ್ವಿ, ಅವ್ರು ಬಂದು ಇದನ್ನು ನೋಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದನ್ನು ಈ ಸಾರ್ವಜನಿಕರ ರೋಡು, ಅದರಿಂದ ದಯವಿಟ್ಟು ಇದನ್ನು ಸರಿ ಮಾಡಬೇಕು. ಇದು ಬಂದಾಗ್ಬಿಟ್ರೆ ಆ ಕಡೆ ಈ ಕಡೆ ಯಾರಿಗೂ ಹೋಗೋಕ್ಕಾಗೋದಿಲ್ಲ. ಅದರಿಂದ ಇದನ್ನು ಒಂದು ಸರಿ ಮಾಡಿ ಕೊಡಬೇಕಂದ್ರೆ ನಮ್ಮೊಂದು ವಿನಂತಿ.
ಒಟ್ಟಿನಲ್ಲಿ ಮುಂಗಾರು ಆರಂಭವಾದ ಬಳಿಕ ಇದೇ ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ಸಣ್ಣ ಪುಟ್ಟ ಹಾನಿಗಳು ವರದಿಯಾಗುತ್ತಿವೆ. ಮಳೆ ಇನ್ನಷ್ಟು ರಭಸಗೊಳ್ಳುವ ಆತಂಕ ಇರುವುದರಿಂದ ಜಿಲ್ಲಾಡಳಿತ ಮತ್ತು ನಗರಸಭೆ ಸೂಕ್ತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಿದೆ.